ಬಿಜೆಪಿ ಅಧಿಕಾರಕ್ಕೆ ಬಂದಾಗ ನಾನು ಮುಖ್ಯಮಂತ್ರಿ ಆಗ್ತೇನೆ ಎಂಬ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆಗೆ ಸಚಿವ M.B Patil ವ್ಯಂಗ್ಯಭರಿತವಾಗಿ ಯಾವ ಪಕ್ಷದಲ್ಲಿ, ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿ ಯತ್ನಾಳ್ ಸಿಎಂ ಆಗ್ತಾರೆ ಅಂತ ಹೇಳಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಉಸ್ತುವಾರಿ ರಂದೀಪ್ ಸುರ್ಜೇವಾಲಾ ಹಣ ಒಯ್ಯಲು ಕರ್ನಾಟಕಕ್ಕೆ ಬರ್ತಾರೆ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆರೋಪ ಕುರಿತು ಕೇಳಲಾದ ಪ್ರಶ್ನೆಗೆ ಖಾರವಾಗಿ ಪ್ರತಿಕ್ರಿಯೆಯನ್ನ ನೀಡಿದ ಅವರು, ಸುರ್ಜೇವಾಲಾ ಎಐಸಿಸಿ ಪ್ರಧಾನ ಕಾರ್ಯದರ್ಶಿಗಳು, ಕಾಂಗ್ರೆಸ್ ಚುನಾವಣೆ ಖರ್ಚಿನಲ್ಲಿ ಅವರು ಓಡಾಡ್ತಿದ್ದಾರೆ. ನರೇಂದ್ರ ಮೋದಿ, ಅಮಿತ್ ಶಾ, ನಡ್ಡಾ ಹಾಗೂ ಅವರ ಪಕ್ಷದವರು ಬರ್ತಾರಲ್ಲ, ಇವರೆಲ್ಲ 40%ನಲ್ಲಿ ಬರ್ತಾರಾ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನು ಸಚಿವ ಈಶ್ವರ್ ಖಂಡ್ರೆ ಪುತ್ರ ಸಾಗರ ಖಂಡ್ರೆಗೆ ಟಿಕೆಟ್ ನೀಡಿದ ಕಾರಣ ಹಣ ಒಯ್ಯಲು ಸುರ್ಜೇವಾಲಾ ಬರ್ತಾರೆ ಎಂದು ಯತ್ನಾಳ್ ಹೇಳಿಕೆಗೂ ಆಕ್ರೋಶವನ್ನ ವ್ಯಕ್ತಪಡಿಸಿದ ಅವರು, ಬಸನಗೌಡ ಪಾಟೀಲ್ ಯತ್ನಾಳ್ ಬಾಯಿ ಬೊಂಬಾಯಿ ಇದೆ, ಏನು ಬೇಕಾದನ್ನ ಮಾತನಾಡ್ತಾರೆ, ಅವರಿಗೆ ಹಿಡಿತವಿಲ್ಲ, ಅವರು ಚೆನ್ನಾಗಿದ್ದಿದ್ರೆ ದೊಡ್ಡ ಹುದ್ದೆಗೆ ಹೋಗ್ತಿದ್ರು, ಹೀಗೆ ಮಾತನಾಡುವ ಕಾರಣ ಎಲ್ಲವನ್ನ ಕಳೆದುಕೊಂಡಿದ್ದಾರೆ. ನನ್ನ ಮಗನಿಗೆ ಟಿಕೆಟ್ ಕೊಟ್ರೆ ಹಣ ಕೊಡ್ತೇವೆಂದು ಈಶ್ವರ್ ಖಂಡ್ರೆ ಹೇಳಿದ್ದಾರಾ? ಇಂತಹ ಮಾತುಗಳ ಉತ್ಪಾದಕ ಬಸನಗೌಡರು ಅಂತ ಹೇಳಿ ಅವರು ಕಿಡಿಕಾರಿದ್ದಾರೆ.
ಸುರ್ಜೇವಾಲರು ಇಲ್ಲಿ ಬರೋದು ಹಣ ತಗೊಳ್ಳೋಕೆ ಬರ್ತಾರೆ ಅಂದ್ರೆ ಸರಿ.
ಸುರ್ಜೇವಾಲ ಅವರು ನಮ್ಮ AICC ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ, ಅವರು ಎಲ್ಲಾನು ಸೂಪರ್ವೈಸ್ ಮಾಡಬೇಕು. ಹಿಂಗಾಗಿ ಕಾಂಗ್ರೆಸ್ ಖರ್ಚದಲ್ಲಿ ಇವತ್ತು ದಿವಸ ಅವರು ಚುನಾವಣೆ ಖರ್ಚದಲ್ಲಿ ಇವತ್ತು ದಿವಸ ಅಡ್ಡಾಡ್ತಾರೆ. ಮತ್ತು ಈಗ ಅಮಿತ್ ಶಾ ಇವರು ಅವರೆಲ್ಲ ಅವ್ರ ಪಕ್ಷದವ್ರು ಬರಂಗಿಲ್ಲನ? ಮೋದಿಯವರು, ಅಮಿತ್ ಶಾ ಎಲ್ಲರೂ ಬರ್ತಾರೆ, ಬೇರೆ ಬೇರೆ ಎಲ್ಲ ಲೀಡರ್ಸ್ ಬರ್ತಾರಲ್ಲ. ನಡ್ಡಾ ಏನಂದ್ರೆ ಕರ್ನಾಟಕದ ದುಡ್ಡನ್ನ ಬರ್ತಾರ? 4 ವರ್ಷದ 40%ನಾಗ ಬರ್ತಾರ ಅವರು.
ಅವರು ಖಂಡ್ರೆ ಅವ್ರದ್ದು ಉದಾಹರಣೆ ಕೊಟ್ಟರು ಸರ್. ಖಂಡ್ರೆ ಅವ್ರಿಗೆ ಟಿಕೆಟ್ ಟೈಮಲ್ಲಿ ಅವ್ರ ಮಗನಿಗೆ ದುಡ್ಡು ಕೇಳಿದ್ರು, ಇನ್ನೂ ಕೊಟ್ಟಿದ್ದಿಲ್ಲ, ಅದನ್ನೇ ಕೇಳಕ್ಕೆ ಬಂದಿದ್ರು ಅವರು ಅಂತ ಹೇಳಿದ್ರು. ಖಂಡ್ರೆ ಟಿಕೆಟ್ ಘೋಷಣೆ ಟೈಮಲ್ಲಿ ಅವ್ರಿಗೆ ದುಡ್ಡು ಕೇಳಿದ್ರು, ಅವ್ರು ಕೊಡ್ಲಾರ್ದವ್ರಿಗೆ ವಾಪಸ್ ಬಂದು ಕೇಳ್ತಾ ಇದ್ದಾರೆ ಈಗ ಅಂತ ಆರೋಪ.
ಯಾರು ಹೇಳಿದ್ರು?
ಬಸನಗೌಡ.
ನಿಮ್ಮ ಬಸನಗೌಡರು ಬಾಯಿ ಬೊಂಬಾಯಿ ಇದ್ದಂಗೆ ಹೇಳಿದ್ರು, ಏನು ಬೇಕಾದ್ ಮಾತಾಡ್ತಾರೆ ಅವ್ರು. ಹಿಡ್ತಾ ಇಲ್ಲ ಇಲ್ಲ, ಅವ್ರು ಚೆನ್ನಾಗಿದ್ರು ಅವ್ರು ದೊಡ್ಡ ಹುದ್ದೆಗೆ ಹೋಗ್ತಿದ್ರು.
ಸಿಎಂ
ಈ ಅವ್ರು ಮಾತಾಡೋದ್ರಿಂದ ಅವ್ರದ್ದೆಲ್ಲ ಕಳ್ಕೊಂಡಾರ ಅವ್ರ ದಿವಸ.
ಸಿಎಂ.
ಆಮೇಲೆ ಅವ್ರೇನಾರ ಈಶ್ವರ್ ಖಂಡ್ರೆ ಹೇಳಿದಾರನ, ನನ್ನ ಮಗಿಗೆ ದುಡ್ಡು ಕೊಡ್ತೀನಿ, ದುಡ್ಡು ಕೊಡ್ತೀವಿ, ಟಿಕೆಟ್ ಕೊಡ್ತೀವಿ ಅಂತ ಹೇಳಿದಾರೆ ಈಶ್ವರ್ ಖಂಡ್ರೆ? ಸುಮ್ಮನೆ ನಿಮ್ದೇನಾ ಇವರೇ ಊಟ ಹಾಕೋದೇನ್ರ ಒಂದು ಮ್ಯಾನುಫ್ಯಾಕ್ಚರರೇ ಬಸನಗೌಡರು.
ಈಗ ಲೋಕಸಭೆ ಇದು ಚುನಾವಣೆ ಆದ್ಮೇಲೆ ಸಿಎಂ ಆಗ್ತೀನಿ ಅಂತ.
ಯಾರು?
ಬಸನಗೌಡ.
ಯಾವ ಪಕ್ಷದಿಂದ, ಯಾವ ದೇಶನಾಗ, ಯಾವ ರಾಜ್ಯದಲ್ಲಿ, ಯಾವ ದೇಶದಲ್ಲಿ, ಎಲ್ಲಿ ಅಂತ ಕೇಳಿರಲ್ಲ ಅವ್ರು.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.